ವಿಷ್ಣುಂ ಜಿಷ್ಣುಂ ಮಹಾವಿಷ್ಣುಂ ಪ್ರಭವಿಷ್ಣುಂ ಮಹೇಶ್ವರಂ ಅನೇಕ ರೂಪದೈತ್ಯಾಂತಂ ನಮಾಮಿ ಪುರುಷೋತ್ತಮಂ. ಕವೀರಾದ್ರಿಸ್ಥಿತಂ ದೇವಂ ಗೋಪಾಲಕೃಷ್ಣ ನಾಮಕಂ ಕಾಮಿತಾರ್ಥಪ್ರದಂ ವಂದೇ ಕಲ್ಯಾಣವರದಾಯಕಂ. ಹರೇ ಕೃಷ್ಣ ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಏಕಾದಶಿ ವ್ರತದ ಆಚರಣೆಯ ಮಹತ್ವದ ಬಗ್ಗೆ ಈಗಾಗಲೇ ಅನೇಕ ವಿಡಿಯೋ ಸಂದೇಶಗಳಲ್ಲಿ ತಮಗೆ ತಿಳಿಸಿದ್ದೇನೆ. ಈ ಏಕಾದಶಿಯು ಒಂದು ದಿನದ ವ್ರತ ಆಗದೆ ಮೂರು ದಿನಗಳ, ಅಂದರೆ ದಶಮಿ, ಏಕಾದಶಿ, ದ್ವಾದಶಿ ತಿಥಿಗಳ ಆಚರಣೆಯೊಂದಿಗೆ ನಡೆಸುವ ಶ್ರೀಹರಿಗೆ ಅತ್ಯಂತ ಪ್ರಿಯವಾದ ಒಂದು ಮಹಾವ್ರತ. ದಶಮಿಯ ದಿನ ಸಂಜೆ ಶುದ್ಧ ಸಾತ್ವಿಕ ಫಲಾಹಾರವನ್ನು ನಡೆಸಿ ಏಕಾದಶಿಯ ಸಂಕಲ್ಪವನ್ನು ಕೂಡ ಮಾಡಿಕೊಂಡು ಏಕಾದಶಿಯ ದಿನದಂದು ಸೂರ್ಯೋದಯದಿಂದ ಮರುದಿವಸ ದ್ವಾದಶಿ ಸೂರ್ಯೋದಯದವರೆಗೆ ಪೂರ್ಣ ರೀತಿಯ ನಿರ್ಜಲ ಉಪವಾಸವನ್ನು ನಡೆಸಬೇಕು. ಅಶಕ್ತರು, ರೋಗಿಗಳು, ಮಕ್ಕಳು, ಗರ್ಭಿಣಿಯರು ಔಷಧಿ ಸೇವನೆ ಏನಾದರೂ ಮಾಡಬೇಕೆಂದಿದ್ದರೆ ಅಂಥವರು ಸಹ ಮುಖ್ಯವಾಗಿ ಅನ್ನವನ್ನು ಸೇವಿಸದೆ ಅವಲಕ್ಕಿ, ಸಾಬಕ್ಕಿ, ರವೆ ಉಪ್ಪಿಟ್ಟು, ಹಣ್ಣು, ಹಾಲು ಮುಂತಾದವನ್ನು ಅನಿವಾರ್ಯವಾದರೆ ಸೇವಿಸಬಹುದಾಗಿದೆ. ಹಾಗೆಯೇ ಏಕಾದಶಿಯ ಮರುದಿವಸ ದ್ವಾದಶಿಯಂದು ಬೆಳಿಗ್ಗೆ ಶುಚಿರ್ಭೂತರಾಗಿ ಮಹಾವಿಷ್ಣು ದೇವರ ಪೂಜಾದಿಗಳನ್ನು ನಡೆಸಿ ಮನೆಯಲ್ಲೇ ತಯಾರಿಸಿದ ನೈವೇದ್ಯಗಳನ್ನು ದೇವರಿಗೆ ಸಮರ್ಪಣೆ ಮಾಡಿ ಪೂಜೆಯನ್ನು ನಡೆಸಿ ಮೂರು ಸಲ ತೀರ್ಥಪ್ರಾಶನ ಮಾಡಿ ಯಥಾಶಕ್ತಿ ಬ್ರಾಹ್ಮಣೋತ್ತಮರಿಗೆ ದಾನ ಧರ್ಮಾದಿಗಳನ್ನು ನಡೆಸಿ ಭಗವಂತನಿಗೆ ಅರ್ಪಿತವಾದ ನೈವೇದ್ಯದೊಂದಿಗೆ ಭೋಜನ ಅಥವಾ ಪಾರಣೆಯನ್ನು ನಡೆಸಿ ಏಕಾದಶಿ ವ್ರತದ ಕೃಷ್ಣಾರ್ಪಣವನ್ನು ನಡೆಸಬೇಕು. ಹಾಗೆಯೇ ದ್ವಾದಶಿ ಪ್ರದೋಷದ ಸಮಯದಲ್ಲಿಯೂ ಶ್ರೀಹರಿ ಮತ್ತು ಶಿವನ ಪೂಜೆಯನ್ನು ನಡೆಸಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಶುದ್ಧ ಫಲಾಹಾರವನ್ನು ಸೇವಿಸಬೇಕು. ಏಕಾದಶಿ ವ್ರತದ ಸಂಕಲ್ಪ, ಕೃಷ್ಣಾರ್ಪಣ ಮಂತ್ರಗಳನ್ನು, ವಿಧಿ ವಿಧಾನಗಳನ್ನು ಈ ಹಿಂದೆಯೇ ತಮಗೆಲ್ಲರಿಗೂ ನೀಡಿದ್ದೇನೆ. ಇಂದಿನ ವಿಡಿಯೋ ಸಂದೇಶದಲ್ಲಿ ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಕಾಮದ ಎಂಬ ಹೆಸರುಳ್ಳ ಮಹತ್ವದ ಏಕಾದಶಿ ವ್ರತದ ಕಥೆಯನ್ನು, ಏಕಾದಶಿ ತಿಥಿಯು ಎಂದು ಇದೆ, ಯಾವಾಗ ಏಕಾದಶಿ ಉಪವಾಸವನ್ನು ನಡೆಸಬೇಕು, ಕಾಮದ ಎಂಬ ಹೆಸರು ಈ ಏಕಾದಶಿಗೆ ಯಾಕೆ ಬಂದಿದೆ ಎಂಬ ಎಲ್ಲ ಕಾಮದ ಏಕಾದಶಿಯ ಬಗೆಗಿನ ವಿಚಾರಗಳನ್ನು ಈ ವಿಡಿಯೋ ಸಂದೇಶದಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಆಗಿ, ಇದರಿಂದ ನಾನು ಕಳಿಸುವ ಎಲ್ಲ ರೀತಿಯ ವಿಡಿಯೋ ಸಂದೇಶಗಳು ತಮಗೆ ಕೂಡಲೇ ಅನಾಯಾಸವಾಗಿ ಪ್ರಾಪ್ತಿಯಾಗುತ್ತದೆ. ಉತ್ತಮವಾಗಿದ್ದರೆ ಲೈಕ್ ಮಾಡಿ, ಎಲ್ಲರಿಗೂ ಕಳಿಸಿ ತಿಳಿಸಿ. ನಿಮ್ಮ ಮೆಚ್ಚುಗೆ, ಪ್ರಶ್ನೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಿಂದಿನ ಎರಡು ಮೂರು ತಿಂಗಳಲ್ಲಿ ಹೆಚ್ಚಿನ ಕಾರ್ಯಭಾರ ಇದ್ದುದರಿಂದ ತಮಗೆ ವಿಡಿಯೋ ಸಂದೇಶಗಳನ್ನು ಕಳಿಸಲು ನನಗೆ ಸಾಧ್ಯವಾಗಲಿಲ್ಲ ಎಂಬುದನ್ನು ಕೂಡ ತಮಗೆ ಈ ಮೂಲಕವಾಗಿ ತಿಳಿಸುತ್ತಾ ಇದ್ದೇನೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಪ್ರಿಲ್ ತಿಂಗಳ ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ಈ ಕಾಮದ ಎಂಬ ಏಕಾದಶಿಯು ಬರುತ್ತಿದೆ.
ಇದಕ್ಕೆ ಮುಂಚಿನ ದಿವಸ ಅಂದರೆ ದಶಮಿ ಏಪ್ರಿಲ್ ಹದಿನೆಂಟರಂದು ಸಂಜೆ ಐದು ಮೂವತ್ತರಿಂದ ಮರುದಿವಸ ಹತ್ತೊಂಬತ್ತರಂದು ಸಂಜೆ ಸಾಮಾನ್ಯ ಆರು ಗಂಟೆವರೆಗೆ ಏಕಾದಶಿ ತಿಥಿಯು ಇದ್ದುದರಿಂದ ಸೂರ್ಯೋದಯ ಕಾಲದಲ್ಲಿ ಹತ್ತೊಂಬತ್ತರಂದು ಬೆಳಿಗ್ಗೆ ಏಕಾದಶಿ ತಿಥಿಯು ಬಂದಿರುವುದರಿಂದ ಇಂದಿನ ದಿನವೇ ಏಕಾದಶಿ ವ್ರತ ಉಪವಾಸಗಳನ್ನು ನಡೆಸಬೇಕು. ಬ್ರಹ್ಮವೈವರ್ತ, ಬ್ರಹ್ಮಾಂಡ ಮುಂತಾದ ಪುರಾಣಗಳಲ್ಲಿ ಈ ಕಾಮದ ಏಕಾದಶಿ ವ್ರತದ ಮಹತ್ವದ ಕಥೆಯನ್ನು ತಿಳಿಸಲಾಗಿದೆ. ಹಿಂದೆ ಕಾರ್ಕೋಟಕ ಅಥವಾ ಪುಂಡರೀಕ ಎಂಬ ನಾಗರಾಜನ ಆಸ್ಥಾನಕ್ಕೆ ಆ ಲೋಕದಲ್ಲೇ ವಾಸವಾಗಿದ್ದ ಲಲಿತಾ ಮತ್ತು ಲಲಿತಾ ಎಂಬ ಸಂಗೀತ ನೃತ್ಯ ಲೋಕದಲ್ಲಿ ಪ್ರಸಿದ್ಧರಾದ ಇಬ್ಬರು ಪರಸ್ಪರ ಪ್ರೇಮಿಸುವ ಜೋಡಿಗಳು ಬಂದು ಭಗವದ್ವಿಷಯಕವಾದ ನೃತ್ಯ ಸಂಗೀತವನ್ನ ಪುಂಡರೀಕನೆಂಬ ನಾಗರಾಜನ ಆಹ್ವಾನದಂತೆ ಆಣತಿಯಂತೆ ನಡೆಸುತ್ತಿದ್ದರು. ಆಧ್ಯಾತ್ಮಿಕ ಲೋಕದಲ್ಲಿ ಎಲ್ಲರೂ ಸಂಗೀತದ ರಸಾಸ್ವಾದದಲ್ಲಿ ಇರುವಾಗ ಲಲಿತ ಮತ್ತು ಲಲಿತಾ ಎಂಬ ಪ್ರೇಮಿ ಜೋಡಿಗಳು ಶೃಂಗಾರ ಲೋಕಕ್ಕೆ ತೆರಳಿದ್ದನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಸಂಗೀತ ಸರಸ್ವತಿಯ ಕಲಾಮಾತೆಯ ಅಪಮಾನವೂ ಕೂಡ ಒಂದು ಲೆಕ್ಕದಲ್ಲಿ ಆಯಿತು. ಇದರಿಂದ ಕೋಪಗೊಂಡ ಆ ಪುಂಡರೀಕ ಮಹಾರಾಜನು ಈ ಇಬ್ಬರು ಪ್ರೇಮಿಗಳನ್ನು ನೀವು ಪಿಶಾಚಗಳಾಗಿ ಹೋಗಿ ಎಂದು ಘೋರ ಶಾಪವನ್ನ ಇಡುತ್ತಾನೆ. ಇದರಿಂದಾಗಿ ಲಲಿತಾ ಲಲಿತಾ ಎಂಬ ಇಬ್ಬರು ಘೋರ ರೂಪದ ಪಿಶಾಚಗಳಾಗಿ ವಿಂಧ್ಯ ಪರ್ವತದ ತಪ್ಪಲಿನಲ್ಲಿ ತಾವು ತಮ್ಮ ಈ ಘೋರ ಜನ್ಮದಿಂದ ಹಿಂಸೆ ಪಡುತ್ತಾ ಲೋಕದ ಜನರಿಗೂ ಹಿಂಸಕರಾಗಿದ್ದರು. ಅಲ್ಲಿಯೇ ದೂರದಲ್ಲಿದ್ದ ಋಷ್ಯಶೃಂಗ ಎಂಬ ಋಷಿಗಳಲ್ಲಿ ಅವರಿಬ್ಬರು ಒಮ್ಮೆ ಅವರನ್ನು ಕಂಡು ತಮ್ಮ ಘೋರ ರೂಪದ ಪಿಶಾಚ ಜನ್ಮದ ಮುಕ್ತಿಯ ಮಾರ್ಗವನ್ನು ವಿನಮ್ರರಾಗಿ ಕೇಳಿಕೊಂಡಾಗ ಆ ಮಹರ್ಷಿಗಳು ಚೈತ್ರ ಮಾಸದ ಶುಕ್ಲ ಪಕ್ಷದ ಕಾಮದ ಎಂಬ ಏಕಾದಶಿ ವ್ರತವನ್ನು ಭಕ್ತಿ ಶ್ರದ್ಧೆಯಿಂದ ನಡೆಸಿರಿ ಎಂದು ಹೇಳುವಾಗ ಮುಂದೆ ಬರುವ ಈ ಕಾಮದ ಏಕಾದಶಿ ವ್ರತವನ್ನು ಭಕ್ತಿಯಿಂದ ಆ ಲಲಿತಾ ಲಲಿತಾ ಎಂಬ ಪ್ರೇಮ ಜೋಡಿಗಳು ನಡೆಸಿದರು. ಇದರಿಂದ ಪ್ರೀತನಾದ ಭಗವಂತನ ಅನುಗ್ರಹದಿಂದ ಪಿಶಾಚ ಧರ್ಮದಿಂದ ಮುಕ್ತಿ ಪಡೆದು ದಿವ್ಯ ಲೋಕವನ್ನು ಅವರು ಸೇರಿದರು ಎಂಬ ಈ ಕಾಮದ ಏಕಾದಶಿಯ ಮಹತ್ವದ ಕಥೆಯನ್ನ ಸಾಕ್ಷಾತ್ ಶ್ರೀಕೃಷ್ಣನೇ ಯುಧಿಷ್ಠಿರನಿಗೆ ತಿಳಿಸುತ್ತಾನೆ. ಈ ಕಾಮದ ಏಕಾದಶಿಯ ವ್ರತಾಚರಣೆಯಿಂದ ಈ ಜನ್ಮದ ಸಕಲ ವಿಹಿತ ಕಾಮನೆಗಳು, ಆಶೆ ಆಕಾಂಕ್ಷೆಗಳು ಪೂರ್ಣವಾಗುವುದು ಮಾತ್ರವಲ್ಲದೆ ನಮ್ಮ ಪಿತೃಗಳು ಯಾರಾದರೂ ದುರ್ಗತಿಯಲ್ಲಿದ್ದರೆ ಅವರಿಗೂ ಕೂಡ ಮುಕ್ತಿಯಾಗಿ ನಮಗೆ ಸಂಸಾರದಲ್ಲಿ ಸುಭಿಕ್ಷೆಗಳು, ಜೀವನದ ಸಾರ್ಥಕ್ಯವೂ ಕೂಡ ಪ್ರಾಪ್ತಿಯಾಗುತ್ತದೆ. ಇಂತಹ ಮಹತ್ವದ ಈ ಕಾಮದ ಏಕಾದಶಿಯನ್ನು ದಶಮಿ, ಏಕಾದಶಿ, ದ್ವಾದಶಿಯ ತ್ರಿದಿನಗಳ ಸಹಿತವಾಗಿ ತಾವೆಲ್ಲರೂ ಶ್ರದ್ಧಾ ಭಕ್ತಿಯಿಂದ ನಡೆಸಿ ಶ್ರೀಹರಿಯ ಅಪಾರ ಕೃಪೆಗೆ ಪಾತ್ರರಾಗಿ ಎನ್ನುತ್ತಾ ನನ್ನ ಮಾತನ್ನ ಕೃಷ್ಣಾರ್ಪಣಗೊಳಿಸುತ್ತೇನೆ. ಜೀವೇಮ ಶರದಶತಂ, ಜೀವೇಮ ಶರದಶತಂ, ಜೀವೇಮ ಶರದಶತಂ.